Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಬನ್ನಿ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಾಗಲೇ ಮಧ್ಯಾಹ್ನ ಆಗಿದೆ, ಮಧ್ಯಾಹ್ನದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮೈಸೂರಿಗೆ ಹೊರಟಿದ್ದೀವಿ. ಏನಪ್ಪ ಅಂತಂದರೆ ಶಾಪಿಂಗ್ ಇದೆ. ಟಿವಿ 20 ದಿನದ ಹಿಂದೆನೇ ಬುಕ್ ಮಾಡಿದ್ವಿ, ಆದರೆ ಟಿವಿ ಇನ್ನೂ ಬಂದಿಲ್ಲ. ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಹಾಗಾಗಿ ಮೈಸೂರಲ್ಲೇ ತೊಗೊಂಡ್ರಾಯ್ತು ಅಂತ. ಟಿವಿ ಇದೆ, ಮತ್ತು ಊರಿಗೊಂದು UPS, ಇನ್ನೂ ಸುಮಾರಷ್ಟು ಶಾಪಿಂಗ್ ಇದೆ. ಏನೇನು ಶಾಪಿಂಗ್ ಮಾಡ್ತೀನಿ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ. ಇಷ್ಟ ಆದಲ್ಲಿ ಈ video please like, share and comment ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಏನೆಲ್ಲ ಪರ್ಚೇಸ್ ಮಾಡ್ತೀನಿ, ಇವತ್ತೆಲ್ಲೆಲ್ಲ ಹೋಗ್ತೀವಿ ಅಂತ ನೋಡಿ ಲಾಗಲ್ಲಿ. ಟಿವಿ ಆಲ್ಮೋಸ್ಟ್ ಒಂದು 14 ದಿನದಿಂದನೇ ಬರಬೇಕಿತ್ತು ಅಲ್ವಾ ರೀ? ಹಾಂ, 14 ದಿನದಿಂದ ನಾವು ಗುರುಪ್ರವೇಶ ಇನ್ನೂ ಒಂದು 15 ದಿನದಿಂದ ಮುಂಚೆನೇ ಹೇಳಿದ್ವಿ ಟಿವಿ, ಫ್ರಿಡ್ಜು ಮತ್ತು UPSಗೆ. UPS ಮತ್ತು ಫ್ರಿಡ್ಜು ಕೊಟ್ಟಿದ್ದಾರೆ, ಟಿವಿ ಮಾತ್ರ ಕೊಟ್ಟಿಲ್ಲ. ಇನ್ನೂ 2 ದಿನ 2 ದಿನ ಅಂತ ಹೇಳ್ತಾನೆ ಇದ್ದಾರೆ. ಹಾಗಾಗಿ ಬೇರೆ ಕಡೆ ತೊಗೊಂಡ್ರಾಯ್ತು ಅಂತ ಇವತ್ತು ಹೋಗ್ತಾ ಇದ್ದೀವಿ. ನೋಡೋಣ ಯಾವ ಟಿವಿ ತೊಗೋತೀವಿ, ಎಷ್ಟು ಇಂಚ್ ತೊಗೋತೀವಿ ಅನ್ನೋದನ್ನು. ಟಿವಿ ಇನ್ನೂ ಫೈನಲ್ ಆಗಿಲ್ಲ. ನಾಲ್ಕಣ್ಣು
ಆಗ್ಬಿಟ್ಟವಲ್ಲ, ಏನು ಮಾಡೋದು? ಓದ್ಬೇಕಾರೆ ಬೇಕಲ್ವ?
2 ಗಂಟೆಗೆ ಬಂದಿದ್ದೀವಿ, ಫೈನಲಿ 5 ಗಂಟೆ ಆಗೈತೆ.
5 ಗಂಟೆ ಆಯಿತು.
ಒಂದು ಕೆಲಸನೂ ಆಗಿಲ್ಲ, ಸುಮ್ಮನೆ ಕೂತಿದ್ದೀವಿ.
ಇಲ್ಲ,
ಏನು ಮಾಡೋದು ಅಂತ ಗೊತ್ತಿಲ್ಲ.
ಅದು ನಿಮ್ಮ ಇಷ್ಟ ನನಗೆ.
ಟಿವಿ ನೋಡ್ತಾ ಇದ್ದೀವಿ. BPL, LG, Sony, Samsung, ಅದು ಹ್ಯಾವೆಲ್ಸು ಸುಮಾರಷ್ಟಿದೆ.
ಲಾಯ್ಡ್ ಲಾಯ್ಡ್.
ಲಾಯ್ಡ್ ಅಂತಿದೆ ಅಂತೆ, ಚೆನ್ನಾಗಿದೆ. 4K TV QLED ತಗೋತಾ ಇದ್ದೀವಿ. ಟಿವಿನಲ್ಲಿ 3 ಥರ ಅಲ್ವಾ? HD, LED, LED.
LED, QLED.
ಹಾಂ, LED ಆದಮೇಲೆ ನೆಕ್ಸ್ಟ್ ವರ್ಷನು QLED, ಅದಾದಮೇಲೆ OLED.
ಹ್ಞೂ, ಆಮೇಲೆ QLED, ಆಮೇಲೆ OLED.
OLEDನೇ ಸ್ಟ್ಯಾಂಡರ್ಡು.
ಈಗಿರೋದ್ರಲ್ಲಿ.
ಹ್ಞೂ, ಈಗಿರೋದ್ರಲ್ಲಿ. ಅದ್ರಲ್ಲಿ ನಾವು ಮಿಡಲ್ ವರ್ಷನು QLED ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀವಿ.
ಹ್ಞೂ.
ನೋಡೋಣ ಹೆಂಗಾಗುತ್ತೆ ಗೊತ್ತಿಲ್ಲ, ತಗೋಬೇಕು.
ಆಯ್ತಾ? 25.
ಟ್ರಾಫಿಕ್ ಜಾಮ್ ಆಗಿದೆ. ಒಂದು ವೆಹಿಕಲ್ ನಿಲ್ಸಿರೋದಕ್ಕೆ ಎಷ್ಟೊಂದು ವೆಹಿಕಲ್ಸ್ ನೋಡಿ. ಲೈಟಿಂಗ್ ಕೆಲಸ ಮುಗೀತು. ಲೈಟಿಂಗ್ ಏನು ಎಲೆಕ್ಟ್ರಿಷಿಯನ್ಗೆ ಯಾವ ಲೈಟ್ ತಗೋಬೇಕು ಅಂತಾನೆ ಗೊತ್ತಿಲ್ಲ, ಅವನಿಗೆ ಹೆಸರೇ ಗೊತ್ತಿಲ್ಲ. ಹೆಚ್ಚು ಕಮ್ಮಿ ಅದು ಹೇಳೋದಕ್ಕೆ ಅರ್ಧ ಗಂಟೆ ತಗೊಂಡ ಎಲೆಕ್ಟ್ರಿಷಿಯನು.
ಹ್ಞೂ
ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾವ್ರೋ ಅಂತ ಗೊತ್ತಿಲ್ಲ. ಹಾಫ್ ಅನ್ ಅವರ್ ಆಯಿತು ಹೆಚ್ಚು ಕಮ್ಮಿ. ಇವಾಗ 7:30 ಆಗಿದೆ. ಇವಾಗ TV, UPS ಮತ್ತು
ಫ್ರಿಜ್ಜು.
ಇದು ಲೈಟಿಂಗ್ಸ್ ಚೇಂಜ್ ಮಾಡಾಗಿದೆ. ಇನ್ನು ಸ್ಕಿನ್ ತೋರಿಸ್ಬೇಕು, ಇನ್ನು ವಾಷಿಂಗ್ ಮಿಷಿನ್ ತಗೋಬೇಕು. ತುಂಬ ಕೆಲಸ ಇದೆ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಊಟ ಮಾಡಿಲ್ಲ, ಈಗ ಹೋಗಿ ಮನೇಲಿ ಅಡುಗೆ ಮಾಡೋಕ್ಕಾಗಲ್ಲ, ಇಲ್ಲೇ ಎಲ್ಲಾದರೂ ತಿನ್ಕೊ ಹೋಗ್ಬೇಕು. ನೋಡೋಣ ಎಷ್ಟೊತ್ತಾಗುತ್ತೆ ಮನೆಗೆ ಹೋಗೋದು. ತೋರ್ಸೋಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಅವರು ಅಪಾಯಿಂಟ್ಮೆಂಟ್ ತೊಗೋಬೇಕು ಸ್ಕಿನ್ ತೋರ್ಸೋಕ್ಕೆ. ಅಪಾಯಿಂಟ್ಮೆಂಟ್ ತೊಗೊಳಕ್ಕೆ ಆಗಿಲ್ಲ, ಸಡನ್ನಾಗಿ ಬಂದಿದ್ದೀನಿ. ಹಂಗಾಗಿ ನೋಡೋಣ, ನೋಡ್ತಾರಾ ಇಲ್ವಾ ಗೊತ್ತಿಲ್ಲ. ಲಕ್ಷ್ಮಣಲ್ಲೇ ಗಾಡಿ ಪಾರ್ಕ್ ಮಾಡ್ತಾ ಇದ್ದಾರೆ, ಬನ್ನಿ ಹೋಗೋಣ. ಅಪಾಯಿಂಟ್ಮೆಂಟ್ ತೊಗೊಂಡೇ ಬರಬೇಕಂತೆ. ತುಂಬ ಜನ ಇನ್ನೂ ವೆಯ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಹಾಸ್ಪಿಟಲ್ ಕೆಲಸ ಫ್ಲಾಪ್ ಆಯಿತು. ಏನು ತಿಂತಾ ಇದೀಯ ಉದ್ಭವ್?
ಗೋಬಿ.
ಇಬ್ರು ಬಿಟ್ಬಿಟ್ಟು ತಿಂತಾವ್ರೆ.
ಹ್ಞೂ
ಹಾಸ್ಪಿಟ್ಲು ಕೆಲಸ ಫ್ಲಾಪ್ ಆಗಿದೆ.
ಹ್ಞೂ
ಹಾಸ್ಪಿಟ್ಲು ಕೆಲಸ ಇಲ್ಲ.
ಟ್ಯಾಬ್ಲೆಟ್ ತಗೊಳ್ವೆ, ಅವೇ ತಾನೇ ಕೊಟ್ಟಿದ್ದು.
ನಾನು 2 ದಿನದ ಹಿಂದೆನೇ ಕಾಲ್ ಮಾಡಿದ್ದೆ ಅಪಾಯಿಂಟ್ಮೆಂಟ್ಗೆ. ಅವರು ಬುಧವಾರ ಅಂತ ಹೇಳಿದ್ರು. ನಾವು ಶನಿವಾರ ಹೋಗೋ ಪ್ಲ್ಯಾನ್ ಇತ್ತು, ಹಂಗಾಗಿ ಇವತ್ತು ಬಂದಿದ್ವಿ.
ಏನೇ
ಎಲ್ಲ ಕೆಲಸ ಆಯಿತು, ಅದೊಂದು ಮಿಸ್ ಆಯಿತು. ಈಗ ಗುರುವಾರ ಬರಬೇಕು.
ಏನೇ
ಬನ್ನಿ ಇವಾಗ ನೆಕ್ಸ್ಟ್ ವಾಷಿಂಗ್ ಮೆಷಿನ್ ಹತ್ರ ಹೋಗೋಣ.
ಏಯ್, ನಾನು ಹೇಳಿದ್ದು
ಹ್ಞೂ ಹ್ಞೂ ಟ್ಯಾಬ್ಲೆಟ್ ಅದೇ ಅಲ್ವಾ ಅಂತ ಸೊ ತಗೊಂಡ್ರು ಅವರು ಕರೆಕ್ಟಾಗಿ ತಿಂಗ್ಳಿಗೆ ಬರಬೇಕು.
ಟ್ಯಾಬ್ಲೆಟ್ ಸೇಮ್ ಅಲ್ವಾ?
ಈಗ ಆಲ್ರೆಡಿ 15 ಡೇಸ್ ಜಾಸ್ತಿನೇ ಆಗ್ಬಿಟ್ಟೈತೆ, 1.5 ತಿಂಗಳಾಗ್ಬಿಟ್ಟೈತೆ. ಆಮೇಲೆ ನೋಡಲ್ಲ, ಬೈತಾರೆ. ಗುರುವಾರ ಬರ್ತೀನಿ ನೋಡಿ. ಗುರುವಾರ ಅವ್ರ ಹತ್ರ 3 ದಿನ ಮುಂಚೆನೇ ಅಪಾಯಿಂಟ್ಮೆಂಟ್ ತಗೋಬೇಕು.
ಅಂದ್ರು ಅಂತ ಕಟ್ಟಿಲ್ಲ.
ಸ್ಕಿನ್ಗೆ ತುಂಬ ಒಳ್ಳೆ ಸ್ಪೆಷಲಿಸ್ಟ್ ಅವರು. ತುಂಬ ಜನ ಬರ್ತಾರೆ ಅವ್ರ ಹತ್ರ. ಒಂದು ವಾರ ಮುಂಚೆನೇ ಅಪಾಯಿಂಟ್ಮೆಂಟ್ ಇರುತ್ತೆ, ಅಷ್ಟೊಂದು ಜನ ಅಪಾಯಿಂಟ್ಮೆಂಟ್ ತೊಗೊಂಡಿರ್ತಾರೆ. ನೋಡಿ ಇಲ್ಲಿ ಸ್ಕಿನ್ನು ಸ್ವಲ್ಪ ಪಿಗ್ಮೆಂಟೇಷನ್ ಆಗಿತ್ತು, ಇಲ್ಲಿ ಇಲ್ಲಿ ಎಲ್ಲ ಆಗ್ಬಿಟ್ಟಿತ್ತು, ಜಾಸ್ತಿ ಆಗ್ಬಿಟ್ಟಿತ್ತು. ಅವ್ರ ಹತ್ರ ಆಗಲೇ 2 ತಿಂಗಳಿಂದ ತೋರಿಸ್ತಾ ಇದ್ದೀನಿ. ತೋರ್ಸಿದ್ಮೇಲೆ ಕಡಿಮೆ ಆಗಿದೆ ನನಗೆ. ಪಿಂಪಲ್ಸ್ ಎಲ್ಲ ಆಗ್ಬಿಟ್ಟಿತ್ತು, ಪಿಂಪಲ್ಸ್ ಮಾರ್ಕ್ಸ್ ಎಲ್ಲ ಕಮ್ಮಿ ಆಗಿದೆ. ಪಿಂಪಲ್ ಮಾರ್ಕ್ಸ್ ಆಲ್ಮೋಸ್ಟ್ 80% ಹೋಗ್ಬಿಟ್ಟಿದೆ.
ಇನ್ನು ಸ್ವಲ್ಪ ಸ್ವಲ್ಪ ಇದೆ ಅಷ್ಟೇ. ಇದು ಅಷ್ಟೇ ಪಿಗ್ಮೆಂಟೇಷನು ಕಮ್ಮಿ ಆಗಿದೆ, ಹಾಗಾಗಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫಸ್ಟೇ ಡಾಕ್ಟ್ರ್ ಹೇಳಿದರು, ನಾನು ಸ್ಟಾಪ್ ಮಾಡೋವರೆಗೂ ನೀವು ತಿಂಗಳು ಬರ್ತಾನೆ ಇರಬೇಕು, ಹಾಗಿದ್ರೆ ಮಾತ್ರ ಬನ್ನಿ, ಇಲ್ಲ ಅಂದರೆ ಒಂದು ತಿಂಗಳು ತೋರಿಸೋದು, 15 ದಿನ ಟ್ರೀಟ್ಮೆಂಟ್ ತೊಗೊಳ್ಳೋದು, ಮತ್ತೆ ಸ್ಟಾಪ್ ಮಾಡೋದಾದರೆ ಬರಲೇಬೇಡಿ ಅಂತ ಹೇಳಿದರು. ಹಾಗಾಗಿ 2 ತಿಂಗಳಾಗಿದೆ, ಪರವಾಗಿಲ್ಲ, ಚೆನ್ನಾಗಿ ನೋಡ್ತಾರೆ. ಹಾಗಾಗಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡೋಣ, ನೆಕ್ಸ್ಟು ಅಪಾಯಿಂಟ್ಮೆಂಟ್ ತೊಗೊಂಡು ಥರ್ಸ್ಡೇ ಬರಬೇಕು.
ಬೇಡ ಮೇಡಮ್, ವಾಷಿಂಗ್ ಮಿಷಿನ್.
ಬೇಡವಾ ಅದು?
ಬಟ್ಟೆ ಎಲ್ಲ ಸಿಗಾಕುತ್ತದೆ.
ಹಾಂ ಹಾಂ,
ಎಲ್ಲಿ, ಯಾವ ಏರಿಯಾ ನೀವು?
ನಾವು ಇದು ಬೇರ್ಯ ಹೆಚ್ಚು ಕಮ್ಮಿ ಒಂದು 20 ಮಿಷನ್ನೇ ತೊಗೊಂಡೋಗಿದ್ದೀವಿ.
ಏರಿಯಾ
ನೀವು 9 kg ತಗೊಳ್ಳಿ, ಚೆನ್ನಾಗಿದೆ.
20 20.
ಹಾಂ, ಅದೇ.
ಅದೇ ತಗೊಳೋದು, ಇದೇ ತಗೊಂಡೋಗಿರೋದು ಎಲ್ಲ ಕೊಟ್ಟು.
ಅಲ್ಲ, ಇದು ಕೇಳಿದ್ರಲ್ಲ ಅದಕ್ಕೆ.
ಅಲ್ಲಲ್ಲ, ಅದು ನಾವು ಬಂದಾಗಿರ್ಲಿಲ್ಲ, ಅದಕ್ಕೆ ಕೇಳಿದೆ ಯಾವ್ದದು ಅಂತ.
ಅಲ್ಲಲ್ಲ, ನಾವು ಬಂದಾಗ ಇಟ್ಟಿಲ್ಲ ಅದು.
ಎಲ್ಲ ಚೆನ್ನಾಗಿಲ್ಲ ಬಟ್ಟೆ.
ಅವ್ರು ಕರೆಕ್ಟಾಗಿ ಫೋಕಸ್ ಮಾಡು.
ಗಾಳಿ ಎಳೆಯೋದು ಅಂತ.
ಅವನು ಹಿಡಿಯೋದೇ ಇಲ್ಲ ಸರಿಯಾಗಿ. ಓ, ಧೂಳು ಹೊರಗಡೆ ಕಳಿಸುತ್ತಾ ಅದು?
ಹೋಗುತ್ತೆ.
ಏ, ವ್ಯಾಕ್ಯೂಮ್ ಕ್ಲೀನರ್ ಅಂದ್ರೇನು? ಎಳೆಯೋದು.
ಹಾಂ,
ಇಳಿಯೋದು, ಸಕ್ಕಿಂಗ್, ಬ್ಲೋವರ್ ಎರಡೂ ಆಗುತ್ತೆ.
ಸಕ್ಕಿಂಗು.
ಒಳಗಡೆ. ಹಾಂ ಹಾಂ,
ವಾ, ಆ ಕಡೆ ಈ ಕಡೆ ಉಳ್ಬಿಡ್ತಾರೆ.
ಹಿಂಗೆ ಎಳ್ಕೊಳ್ಳೋದು.
ಇದು ಬಂದು ಎಳ್ಕೊತದೆ.
ಓ, ಆ ಥರ ಎಲ್ಲೆಲ್ಲಿಗೆ ಯೂಸ್ ಆಗುತ್ತೆ?
ಅಂದ್ರೆ ನೀರಿಗೀರೆಲ್ಲ ಇರ್ತದಲ್ಲ, ನೀರು ಧೂಳು ಅದಕ್ಕೆಲ್ಲ ಸೋಫಾ ಸೈಡಲ್ಲೆಲ್ಲ, ಕಾರು ಎಲ್ಲ.
ಹಾಂ ಹಾಂ, ಸೋಫಾ, ಆಮೇಲೆ ಇದು ಕಾರು, ಆಮೇಲೆ
ಕಾರಲ್ಲಿ ಬ್ರಷ್ ಎಲ್ಲ ಬರ್ತದೆ ಮುಂದೆಡೆ, ಎಕ್ಸ್ಟೆನ್ಷನ್ ಪೈಪ್ಗಳೆಲ್ಲ ಬರ್ತದೆ, 3 ಪೈಪು ಅದೆಲ್ಲ ಆಗುತ್ತೆ.
ಹಾಂ ಹಾಂ ಹಾಂ, ಅದೆಲ್ಲ ಅದಕ್ಕೆ ಇನ್ಕ್ಲೂಡ್ ಆಗುತ್ತಾ?
ಅದಕ್ಕೆಲ್ಲ ಇನ್ಕ್ಲೂಡಿಂಗ್ ಅದೆಲ್ಲ ಸೇರಿ ನಿಮ್ಗೆ ಇಲ್ಲಿ ಬರೋದು. ಸ್ಪೇರ್ಸ್ ಜಾಯಿಂಟ್ ಮಾಡ್ಕೊಂಡು ಮೇಲ್ಗಡೆ ಎಲ್ಲ
ಹಾಂ, ವೆಟ್ ಅಂಡ್ ಡ್ರೈ ಎರಡೂ ಆಗುತ್ತಾ ಇದರಲ್ಲಿ?
ಬ್ಲೋವರ್ ಸಕ್ಕಿಂಗ್, ಬ್ಲೋವರ್ ಅಂಡ್ ಸಕ್ಕಿಂಗ್ ಅಂತಾರೆ ಅದಕ್ಕೆ.
ಹಾಂ ಹಾಂ ಹಾಂ, ಅಂದರೆ ವೆಟ್ ಅಂಡ್ ಡ್ರೈ, ತೇವಾಂಶನೂ ಆಗುತ್ತೆ, ಡ್ರೈಯೂ ಆಗುತ್ತೆ.
ಅದೆರಡು ಕೂಡ ಆಗುತ್ತೆ. ನೋಡಿ, ಬಜಾರ್ ಬರ್ತಾ ಇದೆ, ಅಲ್ಲಿ ಸ್ಟಾಪ್ ಆಯ್ತದೆ ಅಂತ ಒಂದು ಸಿಗ್ನಲ್ ಆಗುತ್ತೆ, ಬಟ್ಟೆ ತೊಳೆದಾಗೈತೆ ಅಂತ.
ಹಾಂ, ಓ ಹಂಗೆ. ಹ್ಞೂ, ಅದು ಗೊತ್ತು ಬಿಡಿ.
ನಮಗೂ ಗೊತ್ತಿಲ್ವಾ? ಗೊತ್ತು. ಏ ಅಮ್ಮ ಗೊತ್ತಿಲ್ವಾ?
ಇದು ಬಂದು ನಿಮಗೆ ಸಕ್ಕಿಂಗ್ ಹಿಂಗೆ
ಹಾಂ,
ಎಲ್ಲ ನೀರಿದ್ರೆ ಆರಾಮಾಗಿ ಎಳ್ಕೊತದೆ.
ಓ ಹಂಗೆ, ಓಕೆ ಓಕೆ.
360 ಡಿಗ್ರಿ ಎಲ್ಲ ಓಡ್ತದೆ ಅದು.
ಹಾಂ,
ಕಾರ್ಗಾದ್ರೆ
ಕಾರ್ಗಾದ್ರೆ ಬ್ರಷ್ ಎಲ್ಲ ಬರುತ್ತೆ ಸರ್ ಇಲ್ಲಿ. ತೋರಿಸ್ತೀನಿ.
ತಕೋಗ್ಲಿ ಹಾಕಿ 4,000 ಕೊಟ್ಬಿಟ್ಟು.
ಆಮೇಲೆ ವಾರ್ಡ್ರೂಬ್ಸ್ ಎಲ್ಲ ಕ್ಲೀನ್ ಮಾಡ್ಬೋದಲ್ಲ? ವಾರ್ಡ್ರೂಬ್ಸ್ಗೆಲ್ಲ ಬರುತ್ತೆ.
ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡ್ಕೋಬೋದು ಮೇಡಮ್. ಇದು ಸೈಡ್ ಸೋಫಾ ಸೈಡಲ್ಲೆಲ್ಲ ಕ್ಲೀನ್ ಮಾಡ್ಕೋಬೋದು.
ಹಾಂ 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 ಹಾಂ
ಆಮೇಲೆ ಇದು ಬಂದು ವೀಲ್ ಬರ್ತದೆ, 4 ವೀಲ್ಸ್.
ಹಾಂ ಹಾಂ,
ಜಸ್ಟ್ ಹಿಂಗ್ ಪುಷ್ ಮಾಡಿ ಹಾಕೋದಷ್ಟೇ.
ಹ್ಞೂ ಹಾಂ, ಚಿನ್ನಿ ಈ ಕಡೆ ಬಾ.
ನೀವು ಕಾರ್ ಕೇಳ್ತಿದ್ರಲ್ಲ, ಇದು ಒಂದು ಎಕ್ಸ್ಟೆನ್ಷನ್ ನೀವು ಹಾಕೊಂಡು
ಹಾ. ಹಾ.
ಹಿಂಗೆ ಹಾಕೊಂಡು ಎಳ್ಕೊಂಡು ಕಾರ್ ಮ್ಯಾಟ್ ಕೆಳಗಡೆ ಎಲ್ಲ ಎಳ್ಕೊಂಡು
ಹಾ, ಹೇಳ್ಕೋಬೋದು. ವ್ಯಾರಂಟಿ ಎಷ್ಟು ವರ್ಷ ಇದೆ ಇದಕ್ಕೆ?
ಮೋಟ್ರ್ ಮೇಲೆ 1 ಇಯರ್ ಗ್ಯಾರಂಟಿ ಇದೆ, 10 ವರ್ಷ ವ್ಯಾರಂಟಿ ಬರುತ್ತೆ.
ಹಾ, ವ್ಯಾರಂಟಿ
ಹೌದು,
ಅವ್ರು ಇಬ್ರು ಮಾಡಿ
ಎಷ್ಟಾಗುತ್ತೆ ಇದು?
4,000 ರುಪೀಸ್ ಆಗುತ್ತೆ.
ಕಮ್ಮಿನೇ ಐತೆ.
4,000 ಆಗುತ್ತಂತೆ. ಏನು ತಗೋತೀರಾ?
ಅದಾದ್ಮೇಲೆ ಇದು ಬರ್ತದೆ ನೋಡಿ, ಸೋಫಾ ಮೇಲೆ ನೀರ್ಗಿರು,
ಹಾ, ಅದೇನಕ್ಕೆ?
ಹಾ ಹಾ
ಹಾ ಹಾ
ಇವಾಗ ಇದೆಲ್ಲ ಮ್ಯಾಟ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂದ್ರೆ ನೀರ್ ಹಾಕ್ಬಿಟ್ಟು ಜಸ್ಟ್ ಹಿಂಗೆ ಹಾಕೊಂಡ್ರೆ ಫುಲ್ ನೀಟಾಗಿ ಬರುತ್ತೆ, ಎಲ್ಲ ಬರುತ್ತೆ.
ಹಾ, ಬರುತ್ತೆ.
ಇಷ್ಟು ಬರ್ತದೆ ಮೇಡಮ್.
ಹ್ಮ್, ನಮ್ಗೇನು ಆಫರಲ್ಲಿ ಇಲ್ವಾ ಇದು?
Vacuum cleaner 10 ಲೀಟರ್
ಹಾ, ಆಫರ್ ಪ್ರೈಸ್ ಇಲ್ವಾ? ನೋಡಿ ತಗೋತೀವಿ. ನಲ್ಲಿ ಇವಾಗ ವಾಷಿಂಗ್ ಮಿಷಿನ್ ಹಾಟ್ ಸ್ಟಾರ್ದು ಮತ್ತು ವಾಕ್ಯೂಮ್ ಕ್ಲೀನರ್ ತೊಗೊಂಡಿದ್ದಾಯಿತು. ಇವಾಗ ಲಾಸ್ಟ್ ಸ್ಟಾಪು ಊಟ. ಊಟ ನಮ್ಮ ಮುದ್ದಿನ ಫೇವ್ರೇಟ್ ಊಟಕ್ಕೆ ಹೋಯ್ತಾ ಇದೀವಿ.
ಯಾಕೆ ಇವಳು ಊಟ ಮಾಡಲ್ಲ? ಇವಳು ಊಟ ಮಾಡಕ್ಕಿಲ್ಲ.
ನಾನು ಊಟ ಮಾಡಲ್ಲ, ನನ್ಗೆ ಅಷ್ಟೊಂದು ಫೇವ್ರೇಟ್ ಅಲ್ಲ, ಆದ್ರೂ ತಿಂತೀನಿ.
ಏ ಫಂಕ್ಷನ್ ಜೋರ ಯಾವ್ದೋ ಜೋರಾಗಿ ನಡ್ಕ ಫಂಕ್ಷನು
ಹೋಗದಾ ಯಾವ್ದೋ ಫಂಕ್ಷನ್ ಅಂತೆ, ಫ್ರೀಯಾಗಿ ಊಟ ತಿನ್ನಕ್ಕೆ ಹೋಗದಾ ಅಂತ ಕಟ್ಟಾಕ್ಬಿಟ್ಟೈತೆ.
ಗೊತ್ತಿಲ್ಲ. ನಡಕಣ
ಎಲ್ಲಾದ್ರೂ ನಾನ್ ವೆಜ್ ನೋಡಿದ್ರೆ ಸ್ಮೆಲ್ ಬಂದರೆ ತಿನ್ಬೇಕು ತಿನ್ಬೇಕು ಅನ್ನಿಸ್ತೈತೆ.
ಅದಕ್ಕೆ ತಿನ್ನಕ್ಕಾಗ್ತಿಲ್ಲ.
ಇರೋದು ಇನ್ನು ಸ್ವಲ್ಪ ದಿನ. ಉದ್ಭವ್ ಆಲ್ರೆಡಿ ಬಾರಿಸ್ತಾ ಇದ್ದಾನೆ, ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದಾನೆ. ನಾವು ಸ್ವಲ್ಪ ಸ್ಲೋ ಆಗಿ ಮಾಡ್ತೀವಿ.
ನೀ ಕೆನರಾ ಬ್ಯಾಂಕ್ ಇತ್ಕಣೆ.
ತಗೊಂಡಿದ್ದೀವಿ, ಏನೇನು ತೊಗೊಂಡಿದ್ದೀವಿ, ಯಾವುದ್ಯಾವುದಕ್ಕೆ
ಲೈಟ್ ಆನ್ ಮಾಡೋದೆ, ಆಫ್ ಮಾಡಿಲ್ಲ.
ಅದು ಆಫ್ ಆಯ್ತದ ಬಾರ ಲಾಕ್ ಆದ್ಮೇಲೆ.
ಎಷ್ಟೆಷ್ಟು ಅನ್ನೋದನ್ನು ವೀಡಿಯೋ ಮಾಡಿ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಪನ್ನೀರ್ ಮೋಮೋಸ್. ಇವಾಗ ಊಟ ಎಲ್ಲ ಮುಗೀತು. ಇವಾಗ ಮನೆಗೆ ಹೊರಟಿದ್ದೀವಿ. ಆಗಲೇ 9 ಗಂಟೆ ಆಗಿದೆ. ನಾವು ಪಾಲಕ್ ಪನ್ನೀರು ಮತ್ತು ರೋಟಿ, ಜೀರಾ ರೈಸ್ ಇಷ್ಟು ತಿಂದ್ವಿ. ಉದ್ಭವು ಎಗ್ ರೈಸ್ ತಗೊಂಡಿದ್ದಾನೆ, ಲೇಟ್ ಆಗುತ್ತೆ ಮನೆಗೆ ಹೋಗೋದು ಅಂತೇಳಿ ಪಾರ್ಸಲ್ ಮಾಡಿಸ್ಕೊಂಡು ತಿಂತಾವನೆ. ಎಗ್ ರೈಸ್ ಹೆಂಗೈತೆ ಉದ್ಭವ್?
ಚೆನ್ನಾಗದೆ
ಚೆನ್ನಾಗಿದೆಯಾ? ಒಂದ್ಸಲ ಟೇಸ್ಟ್ ಮಾಡಿದ ಅಲ್ಲಿ ಚೆನ್ನಾಗಿತ್ತು.
ತಗೋ.
ಅಯ್ಯಪ್ಪ, ನಾನು ತಿನ್ನೋದಿಲ್ಲ.
ಏಯ್ ನಮ್ ತಿನ್ನಲ್ಲ ಮನೆ.
ಹಾಗಾಗಿ ಚೆನ್ನಾಗಿತ್ತು ಅಂತ ಇವತ್ತು ಪಾರ್ಸಲ್ ಮಾಡಿಸ್ಕೊಂಡಿದ್ದ. ಅವನು ಕಾರಲ್ಲೇ ತಿಂತಾ ಇದ್ದಾನೆ. ಊಟ ಎಲ್ಲ ಮುಗೀತು. ಇವಾಗ ಆಲೇ 9 ಗಂಟೆ ಆಗಿದೆ. ಇವಾಗ ಏನಿದ್ರು ಹೋಗಿ ಫ್ರೆಶ್ ಆಗಿ ಮಲ್ಕೊಳ್ಳೋದಷ್ಟೇ.
ಎಂತ ಫ್ರೆಶ್ ಇಲ್ಲ.
ಹೋಪ್ಫುಲಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದಲ್ಲಿ please like, share and comment ಮಾಡಿ. ಪ್ಲೀಸ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ keep supporting. Bye bye. Next ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you. Bye bye. Bye bye ಹೇಳೋದು.
ಬಾಯ್ ಬಾಯ್.
ಬಾಯ್ ಬಾಯ್.